ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಯಾವುದೇ ರೀತಿ ಕೂತ್ಕೊಂಡು ಆ ಕಡೆ ಈ ಕಡೆ ಸಮಾನವಾಗಿ ಒಂದು ಸಂಘ ಕಟ್ಕೊಂಡು ಮುಂದೆ ನನ್ನ ಆಸೆ ಇದೆ ಅದ ಕೂಡ ಸ್ಪಂದಿಸ್ತೀನಿ ಆಸೆ ಇದೆ ಇವತ್ತೇನು ದುಕ್ಷಂದ್ರ ಹೋಬ್ಳಿ ದುಕ್ಷಂದ್ರ ಹೋಬ್ಳಿಯಲ್ಲಿ ಇವತ್ತು ಹೋಬ್ಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆಗೆ ನಾನು ಕರೆದು ಇವತ್ತೇನು ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಭಾರವನ್ನು ಹಾಕಿದಿರಿ ಬಹುಶಃ ಇದು ಹಾರ ಹಾಕಿದ್ರಿ ಇದು ಹಾರ ಅಂತ ಭಾರ ಅನ್ಕೊತೀನಿ ಸೊ ಮುಂದಿನ ಬೆಳಗಾಮಲ್ಲಿ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಕೊಡ್ತಕ್ಕಂಥ ಹೋರಾಟವನ್ನ ನಮ್ದೇ ದೃಷ್ಟಿ ಅದನ್ನ ನಾನು ಹಮ್ಮಿಕೊಳ್ತೀನಿ ಖಂಡಿತವಾಗ್ಲೂ ನಮ್ಕೋತೀನಿ ಅದು ಅದನ್ನ ತೋರಿಸ್ತೀನಿ ಅಂತ ಹೇಳಲ್ಲ ಅದ್ ಮಾಡ್ ತೋರಿಸ್ತೇನೆ ಬಹುಶಃ ಸಾಕಷ್ಟು ವಿಚಾರಗಳನ್ನ ನಾನು ಪೇಪರ್ಗೆ ಹಾಕ್ಸಿಡ್ರ ಬಹುಶಃ ನನ್ನ ಮನೆಗೆ ಕೊಟ್ಟು ನಾನೇ ಪೇಪರ್ಗೆ ಸಾಕೊಡ್ತೀನಿ ನಾನು ಕೆಲವೊಮ್ಮೆ ನಾನು ರಕ್ಪತ ಸರ್ಗೆ ಹೇಳಿದೆ ಯಾರಾದ್ರೂ ಊಟದ ದಾರಿಗಳಿದ್ರೆ ನಮಗೆ ಕೊಡಿ ಅಂತ ಕೇಳಿದಾಗ ನನ್ನ ಮುಳಬಾಗ ತಾಲೂಕು ಜನತೆಯಲ್ಲಿ ನನ್ನ ಮಕ್ಕಳಲ್ಲಿ ಒಂದು ಮಾತ್ರ ಕೇಳ್ಕೊಂತೀನಿ ಯಾವತ್ತು ನಾವ್ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಅವ್ರಿಗೆ ಏನಾಗ್ತೀವಿ ಆಗ್ತೀವಿ ನಾನು ಇತ್ತೀಚೆಗೆ ಏನಾಗಿದೆ ಮುಳಬಾಗಲ ತಾಲೂಕಿನ ನಾನು ಎಲೆಕ್ಷನ್ ಬಂದಾಗ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾರೆ ಏನಕ್ಕೆ ತೋರಿಸಿಕೊಳ್ಳಕ್ಕೆ ಒಂದು ಟಿ ಶರ್ಟ್ ಕೊಡೋದು ಒಂದು ಯಾಡ್ ಕೊಡೋದು ಅವ್ರ ಹೆಸರು ಹಾಕುದು ಊರೆಲ್ಲ ಪಬ್ಲಿಸಿಟಿ ಮಾಡೋದು ಇದು ನಮ್ಗೆ ಅವಶ್ಯಕತೆ ಇದೆಯಾ ನನ್ನ ಇದು ನಮ್ಮ ಅವಶ್ಯಕತೆ ಇದೆಯಾ ಯಾವ್ದೋ ಒಂದು ಟ್ರಸ್ಟ್ ಬುಕ್ ಅಂತ ಬರ್ತಾರೆ ನಮ್ಗೆ ಹಾಕಂತಾರೆ ಈಗ ನಾವು ಹೋದ್ರೆ ತರ ಇದು ಇದ್ ಮಾಡೋದು ಸೊ ಇದು ಏನಾಗಿದೆ ಅದು ಏನಾಗುತ್ತೆ ನನ್ನ ನಾನು ತಪ್ಪಿ ಯಾಕಂದ್ರೆ ಮೀನ್ ಕೊಟ್ಟು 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 ಬರ್ತಾರೆ ಮೀನ್ ಕೊಡ್ತಾರೆ ಬರ್ತಾರೆ ಮೀನ್ ಕೊಡ್ತಾರೆ ಕಾಯ್ತಾ ಇದ್ದೀರ ಕಲಿಬೇಕು ನಾವು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದು ಕಲಿಬೇಕು ಖಂಡಿತವಾಗಿ ಇದನ್ನ ಬಂದಾಗ ಬೇರೆಯವ್ರ ಬರಕ್ ಆಗಲ್ಲ ನಾನು ಯಾವ್ದೇ ಕಾರಣಕ್ಕೂ ನಾನು ವೇದಿಕೆ ಹಂಚ್ಕೊಬೇಕಾದ್ರೆ ನಾನು ಇಂದು ಮುಂದೆ ನೋಡ್ತೀನಿ ಯಾರು ಬಂದು ವೇದಿಕೆಯಲ್ಲಿ ಕೊಡ್ತಾರೆ ಅವ್ರ ಹಿಂದೆ ಏನು ಮುಂದೆ ಏನು ಅವ್ರ ಏನ್ ಕುಚಿಷ್ಟ ಮಾಡ್ತಾವ್ರೆ ಅವ್ರ ಮುಂದೆ ವೇದಿಕೆ ಹಚ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಭಯ ಕೂಡ ಇರ್ತದೆ ನನಗೆ ಹೌದು ಭಯ ಇರ್ತದೆ ಅದೇನ ಹೇಳ್ತಾರೆ ನಾವು ಅದನ್ನು ಮಾಡೋದ್ ಈ ಕೆಲಸ ಮನೆ ಮುಂದೆ ಬೃಂದನ ಅಂತ ಅಂದ್ಬಿಟ್ಟು ಅವ್ರು ಏನೇನೋ ಕೆಲಸ ಮಾಡ್ಕೊಂಡ್ಬಂದು ನನಗೇದಿ ಹಂಚ್ಕೊಂಡ್ರೆ ಅದ್ ನನಗೂ ಅದು ಸರಿ ಒಂದಲ್ಲ ನನಗೂ ಇದಾಗಲ್ಲ ಸೊ ದಯವಿಟ್ಟು ಏನು ಸರ್ಕಾರಿ ಕಾರ್ಯಕ್ರಮ ನಾನು ಕರಿಬೇಕಾದ್ರೆ ಮುಂಚೆ ನನ್ಗೆ ಹೇಳಿ ಯಾರಾದ್ರು ಬರ್ತಾವ್ರೆ ಯಾರು ಬರ್ತಾವ್ರೆ ವೇದಿಕೆ ಹಂಚ್ಕೊಂಬರ್ ಮಾಡ್ ಶಾಸಕ ತೀರ್ಮಾನ ಮಾಡ್ತೀನಿ ಅದು ಶಾಸಕನಾಗಿ ನಾನು ತೀರ್ಮಾನ ಮಾಡ್ತೀನಿ ಅದು ನನಗೂ ಕೂಡ ಅದು ನಾನು ಎಲ್ಲರ ತರ ಮನುಷ್ಯ ಅಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ ನಾನು ಅಲ್ಲೇ ಲಾಡ್ರೆ ಅಲ್ಲೇ ಬಹುಮಾನ ಯಾರೋ ತಪ್ಪ ಮಾಡ್ರ ಅಲ್ಲೇ ಬಹುಮಾನ ಹೋಗ್ಬಿಡ್ತೀವಿ ಒಂದು ಮಕ್ಕಳಲ್ಲಿ ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಏನಂತಂದ್ರೆ ಇವತ್ತು ನಾನು ರಾತ್ರಿ ಲೇಟ್ ಆಗಿ ಬಂದು ಸ್ಪೋರ್ಟ್ಸ್ ನೋಡ್ತಾ ಇದ್ದೆ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ರಾತ್ರಿ ನಾಲ್ಕು ಜನ ಹೊಡಿದ್ರು ಅಮೆರಿಕವರು ಮತ್ತು ಸೌತ್ ಓಡಿದ್ರು ಸೊ ಸೌತ್ ಆಫ್ರಿಕಾ ಅಮೆರಿಕ ಗೆದ್ದಿದ್ದು ಜಸ್ಟ್ ಪಾಯಿಂಟ್ ಫೈವ್ ಒಂದು ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ ಜೀರೋ ಜೀರೋ ಫೈವ್ ಸೆಕೆಂಡ್ಸ್ ಮಿಲಿ ಸೆಕೆಂಡ್ಸ್ ಇಲ್ಲ ಗೆದ್ರು ದೈ ಗೆಲ್ಸಿದ್ರು ಎಷ್ಟು ರೋಮಾಂಚನ ಆಯ್ತು ಅಂತಂದ್ರೆ ನನ್ನ ಕಣ್ಣಲ್ಲಿ ಅರಸ ನೀರು ಬರ್ತಾ ಇದೆ ಸಿ ನಿಮ್ಗೆ ಏನಂತಂದ್ರೆ ಒಂದು ಸೆಕೆಂಡ್ ಬೆಲೆ ಗೊತ್ತಾಗದ ಯಾವಾಗ ಸೋತ್ ಮೇಲೆ ಗೊತ್ತಾಗುತ್ತೆ ನಮ್ಗೆ ಬಹುಶಃ ನಾನು ಮುಳುಭಾಗ ತಾಲೂಕ್ ಬಂದಿದ್ದು ನನ್ ಬೆಲೆ ನನ್ನ ಜೀವನ ಬೆಲೆ ಗೊತ್ತಾಗಿದ್ದು ಪ್ರತಿಯೊಬ್ಬ ಮನುಷ್ಯನು ಯಾವ ವ್ಯಕ್ತಿ ಸೋಲ್ತಾನೆ ನನ್ನ ದಿವ್ಸ ಗೆಲ್ತಾನೆ ನಾವು ಜೀವನದಲ್ಲಿ ಸೋಲ್ಬೇಕು ಪ್ರತಿ ವರ್ಷ ನಾವು ಗೆಲ್ಲೋದಲ್ಲ ಸೋತಾರು ಕೂಡ ಗೆದ್ದೋ ಗೆಲ್ತಿನ ಹೋಗೋನ್ಬೇಕು ಯಾವತ್ತು ಮಕ್ಕಳಲ್ಲಿ ಈ ಸೋಲೋ ನಾವು ಸಮಾನವಾಗಿ ತಗೊಳ್ತೀವಿ ನಾವು ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಸೊ ದಯವಿಟ್ಟು ಇವತ್ತು ಏನು ಭಾರತ ದೇಶದ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಒಂಥರ ನಾಚಿಕೆನೇ ಆಗುತ್ತೆ ಯಾಕೆಂತಂದ್ರೆ ಈ ರಾಜಕಾರಣ ಒಲ್ಸನ್ನು ತುಂಬ್ಕೊಂಡು ಈ ರಾಜಕಾರಣ ಒಲ್ಸನ್ನು ತುಂಬಿಕೊಂಡು ಇವತ್ತು ಮಕ್ಕಳಲ್ಲಿ ವಿಷ ಬೀಜವನ್ನು ಬಿತ್ತಿ ಇವತ್ತು ಚೀನಾದಲ್ಲಿ ಹೋಗಿ ರಾಜಕಾರಣ ಇಲ್ಲ ಅಮೆರಿಕಾದಲ್ಲಿ ರಾಜಕಾರಣ ಇಲ್ಲ ಯಾಕೆ ಅವ್ರು ಒಲಿಂಪಿಕ್ ಓದ್ಕೊಡ್ತಾರೆ ಒಲಿಂಪಿಕ್ ಓದ್ಕೊಡ್ತಾರೆ ಇವತ್ತು ಒಂದೇ ಒಂದು ಗೋಲ್ಡ್ ಮೆಡ್ಲಿಸ್ಟ್ ಕೂಡ ನಮ್ಮಲ್ಲಿ ಇಲ್ಲ ಒಂದು ಗೋಲ್ಡ್ ಮೆಡ್ಲಿಸ್ಟ್ ಕೂಡ ನಮ್ಮಲ್ಲಿ ಎಲ್ಲ ಕಾಕ್ತಾರೆ ಇವನ ನಾವು ಇದು ಆಕೆಲ್ ಗೆಲ್ತೀವಿ ಆಕೆಲ್ ಕೂಡ ಸೋತೀವಿ ರಾತ್ರಿ ಆಕೆಲ್ ಕೂಡ ಹೋದೀವಿ ನಾವು ಸ್ಪೇನ್ ಬಂತು ಯಾಕೊತ್ತ ನಾವು ದಯವಿಟ್ಟು ದೈಹಿಕವಾಗಿ ಒತ್ತು ಕೊಟ್ಟಾಗ ಮಾತ್ರ ಈಗ ನಮ್ಮ ಇವರು ನಮ್ ಡಾಕ್ಟರ್ ಹೇಳ್ತಾ ಇದ್ರು ಬರ್ತಾ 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 ಸುಮಾರು ಜನ ಇದಾಗ್ತಾ ಇದೆ ಶುಗರ್ ಬಿ ಪಿ ಸ್ಟಾರ್ಟ್ ಆಗ್ತಿದೆ ಅಂತ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನೂರಕ್ಕೆ ನಲವತ್ತೇಳು ಮಕ್ಕಳಿಗೆ ನೂರಕ್ಕೆ ನಲವತ್ತೇಳು ಜನಕ್ಕೆ ಶುಗರ್ ಬರ್ತಾ ಇದೆ ವೈ ಏನಿಕೆ ಒತ್ತಡ ಜೀವನ ಫುಡ್ಡು ಇವತ್ತು ಅದಕ್ಕೆ ಅಳವಡಿಸಿ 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 ಹಳೆ ಕಾಲದಲ್ಲಿರ್ತಕ್ಕಂಥ ಎಲ್ಲವನ್ನು ಮರೆತು ಇವತ್ತೇನಾಗಿದೆ ಇದು ಸ್ಟಾರ್ಟ್ ಆಗ್ತದೆ ದಯವಿಟ್ಟು ಮಕ್ಕಳಲ್ಲಿ ಬರೀ ಓದು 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 ಅಲ್ಲ ಬಟ್ ಮಕ್ಕಳಲ್ಲ ಶೈಕ್ಷಣಿಕವಾಗಿ ದೈಹಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮುಂದೋಗ್ಬೇಕು ಸೊ ಮುಂದಿನ ದಿವಸ ನೀವು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಸ್ ಆಗ್ಬೇಕು ಅದೇ ರೀತಿ ಒಳ್ಳೆ ನೀವು ಒಳ್ಳೆ ಕಲ್ಚರ್ ಆಕ್ಟಿವಿಸರ್ ಇರಬೇಕು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಇದು ಮಾಡ್ಕೊಟ್ಟಿದ್ರೆ ಒಂದು ಅದ್ಭುನೇ ನಾನು ಸ್ವಾಗತವನ್ನು ಬಯಸಿದ್ರೆ ಖಂಡಿತವಾಗ್ಲು ಇವತ್ತೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ ಇವತ್ತೊಂದು ಮಾತು ಕೊಡ್ತೀನಿ ಸರ್ವೆ ನಂಬರ್ ಹನ್ನಳ್ಳಿ ಪಂಚಾಯತ್ ಇರ್ತಕ್ಕಂಥ ಸುಮಾರು ಇಪ್ಪತ್ನಾಲ್ಕು ಎಕರೆದಲ್ಲಿ ಇಪ್ಪತ್ನಾಲ್ಕು ಎಕರೆದಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ರೀಡಾಂಗಣ ಓಪನ್ ಮಾಡೋದು ನನ್ನ ಧ್ಯೇಯ ಆಗಿದೆ ಈ ವರ್ಷ ಆಗ್ಬೋದು ನೆಕ್ಸ್ಟ್ ವರ್ಷ ಆಗ್ಬೋದು ಧಾರ್ಟ್ ಮಾಡ್ತಾ ಕ್ರೀಡಾಂಗಣ ಓಪನ್ ಮಾಡ್ಕೊಡ್ತೀವಿ ಇದೇ ಇರ್ತಕ್ಕಂಥ ನೇತಾದ ಕ್ರೀಡಾ ಡೇ ನೈಟ್ ಒಳ್ಳು ಮತ್ತು ಬೆಳಕಿಗೆ ಉದ್ಘಾಟನೆ ಮಾಡಿದ್ದೀನಿ ವರ್ಕು ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ ಸೊ ನಾನು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿ ನೆಕ್ಸ್ಟ್ ವರ್ಷ ಇದು ಕ್ರೀಡಾಂಗಣ ಮಾಡಲಿಕ್ಕೆ ಒಳ್ಳೆ ವ್ಯವಸ್ಥೆಯನ್ನು ಮಾಡ್ಕೊಂಡಿ ನೀವೇನು ಜವಾಬ್ದಾರಿ ಖಂಡಿತವಾಗ್ಲೂ ಖಂಡಿತವಾಗ್ಲು ಸಿಲಭಾಷ್ಯಾನ ಒಪ್ಕೊಂತೀನಿ ಅಂತ ಹೇಳ್ತಾ ಇವತ್ತು ನಾನು ಒಂದು ಶಿಕ್ಷಕರಲ್ಲಿ ಒಂದು ನಾನು ಮನವಿ ಮಾಡ್ಕೊಳ್ಳೋದಂತೆ ಸೊ ಶಿಕ್ಷಕರಲ್ಲಿ ಮಾತ್ರ ನಿಮ್ಮ ಶಿಕ್ಷಕರಲ್ಲಿ ಮಾತ್ರ ರಾಜಕಾರಣ ಬೆಳೆಸ್ಕೊಳಕ್ ಹೋಗ್ಬೇಡಿ ಅದು ಮಕ್ಳವರೆಗೂ ತಟ್ಟುತ್ತೆ ಸಾಕಷ್ಟು ಜನ ಶಿಕ್ಷಕರು ರಾಜಕಾರಣ ಹೆಸರು ಹೇಳ್ಕೊಂಡು ಸ್ಕೂಲ್ಗೆ ಹೋಗೋದು ಬಿಟ್ಟಿದ್ದಾರೆ ಅವ್ರದೇ ರಾಜ್ಯ ಅವ್ರದೇ ಆಡಳಿತ ಸೊ ಒಬ್ಬೊಬ್ರು ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಹೇಳ್ತಾರೆ ಒಬ್ಬೊಬ್ಬನ ಕೇಳಿದೆ ಏನ್ ಕಾಂಗ್ರೆಸ್ ಸರ್ಕಾರ ನೀವೇನ್ ಮಡಿಗೆ ಮೇಸ್ಟ್ರಿಗಳೇ ಈ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಅಂದಾಗ ಈಗ ಮಕ್ಕಳಿಗೆ ನೀವು ಯಾವ ರೀತಿ ಬೀಜ ಬಿತ್ತೀರಿ ಅನ್ನೋದು ನೀವು ಇದರಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ ಸೊ ದಯವಿಟ್ಟು ನಿಮ್ಮ ಒಳಗೆ ನಿಮ್ಮತನಕ್ಕೆ ನಿಮ್ಮ ಸಂಸಾರದ ಒಳಗಡೆ ರಾಜಕೀಯನ ಬಿಸ್ನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಬಹುಶಃ ಇನ್ನೊಂದು ಇದನ್ನು ಒಳ್ಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ ನಮ್ಮ ತಾಲೂಕಿಗೆ ಇಂಥವು ಸಿಕ್ಕಿರೋದು ಕೊಡುಗೆ ಅಂತ ಅಂತ ಹೇಳ್ಬೋದು ಯಾಕೆಂತಂದ್ರೆ ನಮ್ಮ ತಾಲೂಕು ಟೇಡ್ ಆಗ್ತದ್ರೆ ಖಂಡಿತವಾಗ್ಲೂ ಅದ್ದೂರಿ ಒಂದು ಇದು ಕೊಟ್ಟು ಗುಳಬಾಗಲ ತಾಲೂಕಿನ ಸಂಸ್ಕಾರ ಹೇಗಿದೆ ಅಂತ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರ್ ಮಾಡಿ ಖಂಡಿತವಾಗ್ಲೂ ನಮ್ಮ ಏನು ಈ ಸ್ಕೂಲ್ ಇದೆ ನಮ್ಮ ಜಯಪ್ರಕಾಶ್ ನಾರಾಯಣ ಸ್ಕೂಲ್ ಇದೆ ಆ ಮನವಿನ ಖಂಡಿತವಾಗ್ಲು ಬಹುಶಃ ಸಿ ಎಸ್ ಆರ್ ಫಂಡ್ ಆಗಿತ್ತಲ್ಲ ಗೊತ್ತೆ ನನ್ನ ಪಂಡಿತ ಆದಾಗ ನಾನ್ ಬಿಲ್ಡಿಂಗ್ ಕಟ್ಕೊಡಕ್ ಅಂತ ಹೇಳಿದ್ವಿ ನೀವು ತಲೆ ಕೆಲ್ಸ್ಕೊಂಡಿ ನಾನು ಮಾತು ಕೊಟ್ಟಿದ್ದೀನಿ ಮಾತು ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ನಿಮ್ಮ ಏನು ಇದನ್ನ ಹೊತ್ತು ಈ ಜವಾಬ್ದಾರಿ ಹೊತ್ತು ಬಂದವರಿಗೆಲ್ಲ ಮೂರು ದಿವಸ ಊಟಲ್ಲಿ ಹಾಕಿ ಸುಸ್ ಮಾಡ್ತೀನಿ ಖಂಡಿತವಾಗಿ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ನಾನು ಕೂಡ ಶ್ಲಾಘನೆ ಬಯಸ್ತೀನಿ ಅಂತ ಹೇಳ್ತಾ ಸೊ ಮುಳಬಾಗಿಲ್ಲ ತಾಲೂಕು ದಯವಿಟ್ಟು ನನಗೆ ಇನ್ನೂ ನಾಲ್ಕು ವರ್ಷಗಳ ಕಾಲ ಅವಕಾಶ ಹೊಂದಿದೆ ಬಹುಶಃ ಐದು ವರ್ಷಗಳ ಕಾಲ ಅವಕಾಶ ಇದೆ ಒನ್ ನೇಷನ್ ಒಂದ್ ಎಲೆಕ್ಷನ್ ಇನ್ನೂ ಐದು ವರ್ಷ ಇರ್ತೀನಿ ನಾನು ಇನ್ನೂ ಐದು ವರ್ಷ ಇರ್ತೀನಿ ಒನ್ ನೇಷನ್ ಒಂದ್ ಎಲೆಕ್ಷನ್ ಅಮೆಂಡ್ಮೆಂಟ್ ಪಾಸ್ ಆಗಿದೆ ಸೊ ಮುಂದೆ ನನಗೆ ಎಲ್ರಿಗೂ ಐದು ವರ್ಷ ಆದ್ರೆ ಬಹುಶಃ ನನಗೆ ಆರು ವರ್ಷ ಬರ್ಬೋದು ಸೊ ಖಂಡಿತವಾಗ್ಲು ನಾನು ಏನು ಏನ್ ಅನ್ಕೊಂಡಿದ್ದೇನೆ ಖಂಡಿತವಾಗ್ಲು ಅನ್ನ ನೆರವೇರಿಸಿ ನಿಮ್ಮ ಮುಂದೆ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತಮ್ಮೆಲ್ಲರಿಗೂ ಒಂದಿಸ್ತಾ ಮತ್ತೊಮ್ಮೆ ಮತ್ತೊಮ್ಮೆ ದೈಹಿಕ ಶಿಕ್ಷಣ ಜೊತೆ ಖಂಡಿತವಾಗ್ಲು ಈ ಶಾಸಕನಾಗ ನಿಮ್ ಜೊತೆ ಇರ್ತೀನಿ ನಾನು ತುಂಬಾ ನೋವಾಯ್ತು ಇವತ್ತು ನನಗೆ ಇವೆಲ್ಲ ನೀವು ಡಿಸ್ಕಸ್ ಮಾಡಿಲ್ಲ ಸೊ ಒಂದಷ್ಟು ನಿಮ್ಮ ಹತ್ರ ಹೇಳ್ತೀನಿ ಸರ್ ದಯವಿಟ್ಟು ಬಿಫೋರ್ ಸೆಷನ್ ಹತ್ತೈದು ದಿವಸ ಮುಂಚೆ ನಿಮ್ಮಲ್ಲಿ ಇರ್ತಕ್ಕಂಥ ಇಲ್ಲ ಹತ್ರ ಮಾತಾಡಿ ನಿಮ್ಮ ಹತ್ರ ಮಾತಾಡಿದ್ ಹಾಕೊಳ್ಳಕ್ಕೆ ಸಬ್ಜೆಕ್ಟ್ ಹಾಕೊಳ್ಳಕ್ಕೆ ಅಲ್ಲಿ ಸಿದ್ಧವಾಗ್ತದೆ ನೀವೆಲ್ಲ ಆಗೋದ್ಮೇಲೆ ಇವತ್ತು ಹೇಳ್ತಾ ಇದ್ರಿ ಇಲ್ಲಾಂದ್ರೆ ನಾನು ಅಲ್ಲ ಅಲ್ಲೇ ಬೇರೆ ಕಥೆ ತೋರಿಸ್ತಾ ಇದ್ದೆ ಅವ್ರಿಗೆ ನೀವು ಬೆಳಗಾಮಲ್ಲಿ ಅಧಿವೇಶನ ಇನ್ನು ಡಿಸೆಂಬರ್ ಹೋಗ್ಬೇಕು ಬಿಫೋರ್ ಒಂದು ಮಂತ್ ಹಿಂದ್ ಕಡೆ ನನ್ಗೆ ಬಂದು ಅಮೆಂಡ್ಮೆಂಟ್ ನನ್ಗೆ ಒಂದು ಇದು ಕೊಡಿ ಏನೇ ಒಂದು ಲೆಟರ್ ಕೊಡಿ ಅದ್ರ ಮುಖಾಂತರ ಸ್ಪೀಕರ್ ಲೆಟರ್ ಪಾಸ್ ಫಸ್ಟ್ ಸಬ್ಜೆಕ್ಟ್ ಹಿಂದೆ ಹಾಕೊಂತೀನಿ ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇವತ್ತು ಇಡೀ ದುಕ್ಸಂದ್ರ ಒಬ್ಬ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಶುಭಾಶಯ ಗೆಲ್ತಾ ಸೋತವರು ಸೋತವರು ಮುನ್ನುಗ್ಗಿ ಮುಂದೆ ಗೆಲ್ತೀವನ್ನೋ ಒಂದು ಮುನ್ನುಗ್ಗಿ ಗೆದ್ದವರು ಮತ್ತೊಮ್ಮೆ ಗೆಲ್ಲಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಡಲಿಕ್ಕೆ ಧನ್ವಾದ ಮಾತು ಮುಗಿಸ್ತಾ ಇದ್ರಿ ನಮಸ್ಕಾರ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತು